Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮ್, ಈ ವಿಡಿಯೋ ಏನು ಇನ್ಫಾರ್ಮೇಷನ್ ವೀಡಿಯೋ ನಾನು ಕೊಡ್ತಾ ಇರೋದು ಅಂತ ಹೇಳಿದ್ರೆ, ಬೇಬಿ ವೇಟ್ ಎಷ್ಟಿದೆ and also main bill, hospital bill ಎಷ್ಟಾಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋಸ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲಿಂದ ವೀಡಿಯೋಸ್ನ ನೋಡಿ. And this is a full details ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ? Then first ನಾನು ಫಸ್ಟ್ ಎಲ್ಲಿ ನಾನು ಡೆಲಿವರಿ ಮಾಡ್ಕೊಂಡಿದ್ದು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ ಆ್ಯಂಡ್ ಇದರಲ್ಲೂ ಹೇಳ್ತಾ ಹೇಳ್ತೀನಿ. ಫಸ್ಟ್ ನಾ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಂತ ಹೇಳಿದ್ರೆ ಶಿವಮ್ ಹಾಸ್ಪಿಟಲ್ ಅಂತ. ಶಿವಮ್ ಹಾಸ್ಪಿಟಲ್ ನಮ್ಮ mother and child care hospital, Basavesh Nagar ಇರೋ- ಇರೋದು. ಸೊ ನಾನು ಫಸ್ಟಿಂದನೂ ನಾನು ಇದೇ ಹಾಸ್ಪಿಟಲ್ನ ತೋರಿಸ್ಕೋತಾ ಇದ್ದಿದ್ದು. ಆ್ಯಂಡ್ ಡೆಲಿವರಿನೂ ಅಷ್ಟೇ ಇಲ್ಲೇ ಮಾಡಿಸ್ಕೋಬೇಕು, ಯಾಕಂದರೆ ಫಸ್ಟಿಂದ ಬಾಡಿ ಹೇಗಿರುತ್ತೆ ಅಂತ ಡಾಕ್ಟರ್ಸಿಗೆ ಗೊತ್ತಿರುತ್ತೆ. ಸೊ ಅದರಿಂದ ಫಸ್ಟ್ ಹಾಸ್ಪಿಟ್ಲಲ್ಲಿ ನನ್ನ ಚೆಕಪ್ ಎಲ್ಲ ಆಯಿತು, ಅಲ್ಲೇ ನಾನು ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹಾಸ್ಪಿಟಲ್ ನನ್ನ ಡೆಲಿವರಿ ಕೂಡ ಆಯಿತು. ಆ್ಯಂಡ್ ನಾರ್ಮಲ್ಗೆ ತುಂಬಾ ಅವರು ಹೇಳಿದರು ನಾರ್ಮಲ್ಗೆ ಟ್ರೈ ಮಾಡ್ತೀವಿ. ಆ್ಯಂಡ್ ತುಂಬ ಎಕ್ಸಸೈಸ್ ಕೂಡ ಹೇಳ್ಕೊಟ್ಟಿದ್ರು. ಏಯ್ಟ್ ಮಂತ್ಸ್ ಆದಮೇಲೆ ಎಕ್ಸಸೈಸ್ ಕೂಡ ಮಾಡ್ತಾಯಿದ್ದೆ. ಒಂದು ಸಡನ್ನಾಗಿ ಪಾಪು ಮೂಮೆಂಟ್ಸ್ ಎಲ್ಲ ಕಮ್ಮಿ ಆಯಿತು, ಹೊಟ್ಟೆ ಫುಲ್ಲು ಗಟ್ಟಿ ಆಗಕ್ಕೆ ಬಂತಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಸಿ ಸೆಕ್ಷನ್ ಮಾಡಲೇಬೇಕು ಅಂತೇಳಿ ಸಿ ಸೆಕ್ಷನ್ ಮಾಡಿದ್ರು. ನಾರ್ಮಲ್ ಕೂಡ ಅವರು ಕೂಡ ಟ್ರೈ ಮಾಡಿ ಮಾಡೋಣ ಅಂತ, ಆ, ಇನ್ನೂ ಪಾಪು ಕೆಳಗೆ ಬಂದಿಲ್ಲ ಆ ಥರ ಎಲ್ಲ ಹೇಳಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಸಿ ಸೆಕ್ಷನ್ ಆಯಿತು. ಸಿ ಸೆಕ್ಷನ್ ನಾರ್ಮಲ್ ಅದೇನು ಡಿಫ್ರೆನ್ಸ್ ಅಂತಂದರೆ, ನಾರ್ಮಲ್ ಏನು ಅಷ್ಟೇನು ಪೇನ್, ಫಸ್ಟ್ ಟೈಮ್ ಪೇನ್ ಬಂದಾಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನು ಪೇನ್ ಬರಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಸಿ ಸೆಕ್ಷನ್ನು ಪೇನ್ ಬರಲ್ಲ ಆಪ್ರೇಷನ್ ಮಾಡ್ಬೇಕಾದ್ರೆ, ಆಮೇಲೆ ಹೋಗ್ತಾ ಹೋಗ್ತಾ ಬ್ಯಾಕ್ ಬೋನ್ ಪೇನ್ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ. ನೋಡಬೇಕು, ನಂಗೆ ಇನ್ನೇ ಯಾವುದು ಪೇನ್ ಬಂದಿಲ್ಲ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಡಾಕ್ಟರ್ ಹಾಸ್ಪಿಟಲಲ್ಲಿ. ಸೊ ಈ ಹಾಸ್ಪಿಟಲ್ ನನಗೆ ಹೇಳ್ಬೇಕಂದ್ರೆ ನಂಗೆ ತುಂಬಾ ಇಷ್ಟ ಹಾಸ್ಪಿಟಲ್ ನನಗೆ. ಏನಕ್ಕಂದರೆ ಸಖತ್ ನೀಟಾಗಿದೆ ಆ್ಯಂಡ್ ಗೊತ್ತಿರೋ ಹಾಸ್ಪಿಟಲ್ ಕೂಡ, ಒಳ್ಳೆ ಮನೆ ಥರನೇ ಇದ್ವಿ. ಎಷ್ಟೇ ಜನ ನನ್ನ ರಿಲೇಟಿವ್ಸ್ ಬಂದ್ರೂ ಅಲೋ ಮಾಡಿಕೊಂಡು ದೂರದಿಂದಲೇ ನೋಡಿ ಆ ಥರ ಎಲ್ಲ ಏನು ಮಾಡಿದ್ರು. ಆ, ಚೆನ್ನಾಗಿತ್ತು hospital, Shivam hospital. And then ಪಾಯಿಂಟಿಗೆ ಬರೋಣ. ಫಸ್ಟ್ ಒಂದು ಬೇಬಿ ವೇಟ್ ಎಷ್ಟು ಇತ್ತು ಅಂತೇಳಿದ್ರೆ ತ್ರೀ ಪಾಯಿಂಟ್ ಸಿಕ್ಸ್ ಇತ್ತು ನನ್ನ ವೇಟು ಪಾಪುದು. ತ್ರೀ ಪಾಯಿಂಟ್ ಸಿಕ್ಸ್ ಇತ್ತು. ಆ್ಯಂಡ್ ಒನ್ ಒನ್ ಡೇ ಆದಮೇಲೆ ಟೂ ಹಂಡ್ರೆಡ್ ಗ್ರಾಮ್ಸ್ ಕಮ್ಮಿ ಆಯಿತು, ತ್ರೀ ಪಾಯಿಂಟ್ ಫೋರ್ ಇತ್ತು. ಸೊ ಏನಕ್ಕೆ ಕಮ್ಮಿ ಆಯಿತು ಅಂದರೆ ಅದು ಮೈಯಲ್ಲೆಲ್ಲ ನೀರು ಇರುತ್ತೆ, ಅದೆಲ್ಲ ಹೋದಾದಮೇಲೆ ಕರೆಕ್ಟ್ ವೇಟ್ ಬರೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ತ್ರೀ ಪಾಯಿಂಟ್ ಫೋರ್ ಬಂದು ಇತ್ತು ನಮ್ಮ ಪಾಪು. ನಮಗೆ ಶಾಕು ಶಾಕ್ ಅಂದಾಗಿಂದ ನಾನು ಅಷ್ಟೇ ಚೆನ್ನಾಗಿ ಫುಡ್ ಎಲ್ಲ ತೊಗೊಂಡಿದ್ದೀನಿ, ವಿಟಮಿನ್ಸ್, ಕ್ಯಾಲ್ಶಿಯಮ್ ಆ ಐಟಮ್ ಫುಡ್ಸ್ನೇ ತೊಗೊಂಡಿರೋದಲ್ಲ. ಸೊ ಬೇಬಿ ಗ್ರೋತ್ ಕೂಡ ಚೆನ್ನಾಗಾಯಿತು. ಆ್ಯಂಡ್ ನಾರ್ಮಲ್ ಟ್ರೈ ಮಾಡಿದ್ರು ನಾರ್ಮಲ್ ಸಹ ಆಗ್ತಾ ಇರಲಿಲ್ಲ ಅಂದ್ಕೊಳ್ತೀನಿ ವೇಟಿಗೆ ನನಗೆ. ಆ್ಯಂಡ್ ಅಷ್ಟು ಬಾಡಿ ಸೆನ್ಸಿಟಿವ್ ಇದ್ರ ಇರೋದ್ರಿಂದ ನಂಗೆ ಆಗ್ ನಾನೇ ಒಪ್ಕೊಂಡ್ಬಿಡ್ತೀನಿ. ನಾರ್ಮಲ್ ನಾನು ಟ್ರೈ ಮಾಡೋಕ್ಕೂ ಅಲ್ಲ, ಆಗ್ತಾನೇ ಇಲ್ಲ ನಾರ್ಮಲ್ ನನಗೆ. ಆ, ಅಷ್ಟು ನೋವು ಪೇನ್ ಎಲ್ಲ ನಾನು ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ತ್ರೀ ಪಾಯಿಂಟ್ ಫೋರ್ ಬಂತು ಪಾಪು ವೆಯ್ಟು. ಆ್ಯಂಡ್ ಇದ್ರಲ್ಲಿ ಗೊತ್ತಾಗಿರುತ್ತಲ್ಲ ಡೀಟೇಲಾಗಿ. ಪಾಪು ವೆಯ್ಟ್ ಬಂದು three point four three point six ಇದ್ಲು. Two hundred gram one day ಕಮ್ಮಿ ಆಗ್ತಾಳೆ, ಆಮೇಲೆ ಇನ್ಕ್ರೀಸ್ ಆಗ್ತಾರೆ ಅಂತ ಹೇಳಿದ್ರು. ಸೊ ಹಾಗೆ ಇನ್ಕ್ರೀಸ್ ಒಂದೊಂದು ಕೆ ಜಿ ಆಗ ಆಗ್ತಾ ಬಂದು ಒನ್ ಮಂತ್ ಒನ್ ಮಂತ್ಗೆಲ್ಲ three point four K G ನನ್ನ ಮಗಳು ಇದ್ದಿದ್ದು weight. And next hospital bill ಎಷ್ಟಾಯಿತು ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದಿರುತ್ತೆ. ನಾನು ಕೂಡ ಪ್ರೆಗ್ನೆಂಟಲ್ಲಿ ಇರಬೇಕಾರೆಲ್ಲ ಹಾಸ್ಪಿಟಲ್ ಬಿಲ್ ಎಷ್ಟಾಗುತ್ತೆ ಮುಂಚಿನವರು ಕೊಟ್ಟಿರ್ತಾರೆ, ಆ, ಎಷ್ಟೆಷ್ಟು ಇರುತ್ತೆ, ಸೆಮಿ ಪ್ರೈವೇಟ್ ಬೇಕಾ ರೂಮು ಮತ್ತು ಪ್ರೈವೇಟ್ ರೂಮ್ ಬೇಕಾ, ಆ ಥರ ಎಲ್ಲ ಕೊಟ್ಟಿರ್ತಾರೆ. ಸೆಮಿ ಪ್ರೈವೇಟ್ಗೆ ನಮಗೆ ಒನ್ ಡೇಗೆ ಫೈವ್ ತೌಸಂಡ್ ಏನೋ ಚಾರ್ಜ್ ಆಯಿತು. ಸೆಮಿ ಪ್ರೈವೇಟೇ, ಪ್ರೈವೇಟ್ ಅಲ್ಲ, semi private double twin sharing ಬೆಡ್ಡೇ ಇದ್ದಿದ್ದು. ಸೊ ಅದಕ್ಕೇ ಅಷ್ಟಾಯಿತು. ಆಮೇಲೆ ಓ ಟಿ ಚಾರ್ಜಸ್ ಎಲ್ಲ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟು ನಾನು ಪ್ರೆಗ್ನೆಂಟ್ ಕನ್ಫರ್ಮ್ ಆದಾಗಿಂದ ಈ ಥರ ಒಂದು ನೋಡಿ, ಈ ಥರ ಒಂದು ಫೈಲ್ ಕೊಡ್ತಾರೆ. ಈ ಥರ ಒಂದು ಫೈಲ್ ಕೊಡ್ತಾರೆ. ಫಸ್ಟಿಂದ ಇಲ್ಲೇ ಎಲ್ಲ ಚೆಕಪ್ ಮಾಡಿಸ್ಕೊಂಡಿದ್ದು. ಸೊ ಅದ್ರೊಳಗೆ ಈ ಥರ ಹಿಂಗೆ ಕೊಟ್ಟಿರ್ತಾರೆ, ಓಕೆನಾ? ಇಷ್ಟೆಲ್ಲ ನಾನು ವೀಕ್ಲಿ ವೀಕ್ಲಿ ಎಷ್ಟು ನಾನು ಚೆಕಪ್ ಮಾಡಿಸ್ಕೊಂಡಿದ್ದೀನಿ ಅಂತ ಎಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ. ಇನ್ನೂ ಇಟ್ಕೊಂಡಿದ್ದೀನಿ ನೋಡಿ, ಒಂಚೂರು ಇದಾಗಿಲ್ಲ. ಆ್ಯಂಡ್ ನಾನು ಪ್ರೆಗ್ನೆಂಟ್ ಆದಾಗಿಂದ ಸಿಕ್ಸ್ಟಿ ಇದ್ದೆ. ಫೆಬ್ರವರಿ ಮಂತಲ್ಲಿ ನಂಗೆ ಕನ್ಫರ್ಮ್ ಆಯಿತು. ಸಿಕ್ಸ್ಟಿ ಕೆ ಜಿ ಇದ್ದೆ. ತುಂಬಾ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ ನಾನಂತೂ. ಲಾಸ್ಟ್ ತರ್ಟಿ ಸೆವೆನ್ ವೀಕ್ಸಿಗೆ ಬಂದಾಗ ಎಷ್ಟು ವೆಯ್ಟ್ ಆಗಿದ್ದೆ ಅಂದರೆ ಏಯ್ಟಿ ಸೆವೆನ್ ಪಾಯಿಂಟ್ ಟೂ ಆಗಿದೆ ನನ್ನ ವೆಯ್ಟು ಸ ತರ್ಟಿ ಸೆವೆನ್ ವೀಕ್ಸಲ್ಲಿ. ಏನಕ್ಕೆ ಗೊತ್ತಿಲ್ಲ, ನನ್ನ ಬೇ ಸಖತ್ ಬಾಡಿ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿತ್ತು ನಂದು. ನೋಡಿ, ಟ್ವೆಂಟಿ ಸೆಕೆಂಡ್ ಫೆಬ್ರವರಿ ನಾನು ಚೆಕಪ್ ಮಾಡಿಸಿದ್ದು. ಸಿಕ್ಸ್ಟಿ ಪಾಯಿಂಟ್ ಏಯ್ಟ್ ಇದ್ದೆ ನಾನು. ಹಾಗೆ ಬರ್ತಾ ಬರ್ತಾ monthly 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 checkup ಇರುತ್ತೆ ನೋಡಿ. ಮಂತ್ಲಿ ಮಂತ್ಲಿ ಚೆಕಪ್ ಇದ್ದಾಗ ಈ ಥರ ಎಲ್ಲ ಡೀಟೇಲ್ಸಾಗಿ ಬರೀತಾರೆ. ಬಿ ಪಿ ಎಷ್ಟಿದೆ ಆ್ಯಂಡ್ ವೆಯ್ಟ್ ಕೆ ಜಿಸು ಆ ಥರ ಎಲ್ಲ. ಜಾಸ್ತಿ ಒಂದೊಂದು ಟೈಮ್ ಹೋದಾಗ ಫೋರ್ ಫೋರ್ ಕೆ ಜಿ, ಒಂದೊಂದು ಮಂತ್ ಹೋದಾಗೆಲ್ಲ four four K G, five K G ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅಷ್ಟು ತಿನ್ನಿಸ್ಬಿಟ್ಟಿದ್ರು ನಮಗೆ ಅಂತೂ. ನ್ಯೂಟ್ರಿಷನ್ಸ್ ಬೇಕು ಆ್ಯಂಡ್ ಸಿ ಸೆಕ್ಷನ್ ಹೋಯಿತು ಅಂದರೆ ಬ್ಲಡ್ ಜಾಸ್ತಿ ಹೋಗುತ್ತೆ ಆ ಥರ ಎಲ್ಲ. ಆಮೇಲೆ ಸ್ಟ್ರೆಂತ್ ಇರೋಕ್ಕಾಗಲ್ಲ ಅಂತ ಎಲ್ಲ ಹೇಳಿ ಫುಲ್ಲು ತಿನ್ನಿಸ್ಬಿಟ್ಟಿರು. ಒಂದು ಸರ್ತಿ ಹೋಯ್ತು ಅಂದರೆ ಡಾಕ್ಟರೇ ಹೇಳಿದ್ರು, ಇಷ್ಟೊಂದು ವೆಯ್ಟ್ ಜಾಸ್ತಿ ಆಗಬಾರ್ದು, ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಅಂದರೂ. ನನಗೆ ಗೊತ್ತಿಲ್ಲ, ತಿಂದಿರೋದಕ್ಕೋ ಇಲ್ಲ ಬಾಡಿ ಹಾಗೇ ಇತ್ತು ಪ್ರೆಗ್ನೆಂಟ್ ಟೈಮಲ್ಲೆಲ್ಲ ಅಂತ ಗೊತ್ತಿಲ್ಲ, ಸಖತ್ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ. ನೀವೇ ನೋಡ್ಬೋದು ಇಲ್ಲಿ ನೋಡಿ. ಫಸ್ಟ್ ಮಂತಲ್ಲಿ ಸಿಕ್ಸ್ಟಿ ಇದ್ದೆ, ಆಮೇಲೆ ಸಿಕ್ಸ್ಟಿ ಒನ್ ಆದೆ, and April month sixty six, May seventy. ನೋಡಿ, five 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 K Gs ಜಾಸ್ತಿ. ಮೇ ಅಲ್ಲಿ ಸೆವೆಂಟಿ ಫೈವ್, ಜೂನಲ್ಲಿ, ಜುಲೈಯಲ್ಲಿ ಏಯ್ಟಿ, ಐದೈದು ಕೆ ಜಿ ನೋಡಿ, ಎಂಬತ್ತ್ಮೂರು, eighty two, eighty three, eighty four, eighty five and finally eighty seven point two ಬಂದಿದ್ದೀನಿ.
ಆ್ಯಂಡ್ ಇದರಲ್ಲೆಲ್ಲ ಟ್ರೀಟ್ಮೆಂಟ್ ಏನೇನು ಕೊಡಬೇಕು, ಬಿಸ್ಕೆಟ್ಸ್ ಬಿಸ್ಕೆಟ್ಸ್ ಬರುತ್ತೆ ಮಗುದು, ಅದು ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ಸ್ ಥರನೇ calcium tablet and blood tablets ಎಲ್ಲ ಕೊಡ್ತಾರೆ. ವೀಕ್ಸ್ ಎಲ್ಲ ಇಲ್ಲಿ ಬರ್ತಿತ್ತು. ನನಗೆ ಮಗು ಆಗಿದ್ದು ತರ್ಟಿ ಸೆವೆನ್ ಪ್ಲಸ್ ಸಿಕ್ಸ್ ಡೇಸಲ್ಲಿ ಆಗಿದ್ದು, ಒಂದು ಒನ್ ಡೇ ಹೆಚ್ಚು ಕಮ್ಮಿ ತರ್ಟಿ ಏಯ್ಟ್ ವೀಕ್ಸ್ ಅಂತಲೇ ಹೇಳ್ಬೋದು. ಆ, ಎಲ್ಲ ನಾನು ತೋರಿಸೋದೆಲ್ಲ ನಮ್ಮ ಶಿವಮ್ ಹಾಸ್ಪಿಟಲನ್ನೇ ಫಸ್ಟಿಂದ. ಬಟ್ ಇಲ್ಲಿ ಏನು ಚೇಂಜ್ ಆಗಿದೆ ಅಂದರೆ, ಇವಾಗ ಮಂಜುನಾಥ ಮೆಟರ್ನಿಟಿ ಕ್ಲಿನಿಕ್ ಅಂತ ಇತ್ತು. ಅವ್ರು ಹಾಸ್ಪಿಟಲ್ ಚೇಂಜ್ ಮಾಡಿದಾಗ ಶಿವಮ್ ಹಾಸ್ಪಿಟಲ್ ಅಂತ ಇದು ಮಾಡಿದ್ರು. ಆ, ಇಷ್ಟು ನನ್ನ ಫಸ್ಟ್ ನಾನು ಚೆಕಪ್ ಮಾಡಿಸ್ಕೊಂಡಿದ್ದೆಲ್ಲ ಡೀಟೇಲ್ಸ್ ಎಲ್ಲ ಇಲ್ಲಿ ಬರೆದಿರ್ತಾರೆ. ಆ್ಯಂಡ್ ಹಿಮೋಗ್ಲೋಬಿನ್ ಅಷ್ಟೇ, ಬ್ಲಡ್ ಎಲ್ಲ ಕಮ್ಮಿ ಆಗಿಬಿಟ್ಟಿದ್ದು, ಬ್ಲಡ್ ಹಾಕೋ ಹಾಕ್ಸ್ಬೇಕು ಅಂತ ಎಲ್ಲ ಹೇಳಿದರು. ಆವಾಗ ಫಿಫ್ತ್ ಮಂತಲ್ಲಿದ್ದಾಗ. ಆಗ ನಾನು ಟೂ ವೀಕ್ಸ್ ಮತ್ತೆ ಬಂದು ಚೆಕಪ್ ಮಾಡಿ ನಾನು ಚೆನ್ನಾಗಿ ತಿಂತೀನಿ ಅಂತೆಲ್ಲ ಹೇಳಿದಾಗ blood eleven point twelve sorry eleven twelve point one ಆ ಥರ ಎಲ್ಲ ಆಯಿತು ಹಿಮೋಗ್ಲೋಬಿನ್ನು. ಅಷ್ಟು ಇದಾಯಿತು. ಆ್ಯಂಡ್ ಯೂರಿನ್ ಟೆಸ್ಟ್ ಎಲ್ಲ ಮಾಡ್ತಾರೆ. ನೆಕ್ಸ್ಟ್ ಇದರಲ್ಲೆಲ್ಲ ಬ್ಲಡ್ ಚೆಕಪ್ಸ್ ಎಲ್ಲ ಇರುತ್ತೆ ನೋಡಿ. ಇದೆಲ್ಲ ಬರ್ ಪ್ರಿಸ್ಕ್ರಿಪ್ಷನ್ಸ್ ಎಲ್ಲ ಬರ್ಕೊಟ್ಬಿಟ್ಟಿರ್ತಾರೆ. ಇದೆಲ್ಲ ಇಷ್ಟು ಚೆಕಪ್ ಮಾಡಿಸೋದೆಲ್ಲ ಇನ್ನೂ ಎಲ್ಲೆಲ್ಲೋ ಇದೆ, ಎಲ್ಲೆಲ್ಲೋ ಮಿಸ್ ಆಗಿ ಮಿಸ್ ಆಗಿಬಿಟ್ಟಿದೆ. ಸೊ ನೆಕ್ಸ್ಟ್ ಪಾಯಿಂಟಿಗೆ ಬರ್ತೀನಿ ಅಂದರೆ, hospital bill ಎಷ್ಟಾಯಿತು ಅಂದರೆ, ನನಗೆ ಮಾತ್ರ ಬೇಬಿದು ಬಿಟ್ಟು ನನಗಾಗಿದ್ದ hospital bill ಎಷ್ಟು ಅಂತ ಹೇಳಿದ್ರೆ ninety four thousand forty six rupees ಆಗಿದೆ. ಕಾಣಿಸ್ತಿದ್ಯಾ? ಮೋಸ್ಟ್ ಪ್ರಾಬಲಿ ನಿಮಗೆ ಉಲ್ಟಾ ಕಾಣಿಸ್ಬೋದು ಅಂದ್ಕೊಳ್ತೀನಿ. ಹಾಂ, ಈ ಸೈಡಲ್ಲಿ ಹಾಕಿರ್ತೀನಿ ಎಷ್ಟಾಗಿದೆ ಅಂತ. ವಾರ್ಡ್ ಚಾರ್ಜಸ್ ಇದೆ ತ್ರೀ ಡೇಸಿಗೆ ಟ್ವೆಂಟಿ ಒನ್ ತೌಸಂಡ್ ಆಗಿತ್ತು ನಂದು ward charges. And nursing charges three thousand, duty doctor ಮೂರು ದಿವಸ ಬಂದೋಗಿರೋದಕ್ಕೆ three thousand, O T charges and surgeon ಡಾಕ್ಟರ್ದು ಎಲ್ಲ total E C G medicines ಇದು ಫಾರ್ಮಸಿ ಎಲ್ಲ ಸೇರಿನೇ ninety four thousand forty six rupees ಆಗಿತ್ತು ನಂದಿಷ್ಟು. ಮೇನ್ ಪೇಷಂಟ್ ಬಿಲ್ ಇಷ್ಟು ಆಗಿತ್ತು ನಂದು. ಆ್ಯಂಡ್ ನಾರ್ಮಲ್ ಡೆಲಿವರಿ ಏನಾರು ಆಯಿತು ಅಂದರೆ ಇಷ್ಟು ಆಗ್ತಿರ್ಲಿಲ್ಲ, ಕಮ್ಮಿ ಆಗೋದು ಒಂದು ಟ್ವೆಂಟಿ ತೌಸಂಡ್ ಆದ್ರು ಕಮ್ಮಿ ಆಗ್ತಾಯಿತ್ತು. ಸಿ ಸೆಕ್ಷನ್ ಆಗಿದ್ದರಿಂದ ಟ್ರೀಟ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಮೆಡಿಷನ್ಸ್ ಜಾಸ್ತಿ ಹಾಕಿದ್ದಾರೆ, ಎಲ್ಲ ಕಡೆ ಹಾಕ್ತಾರೆ. ಬಟ್ ಎಂತ ಗೊತ್ತಿಲ್ಲ, ನೈಂಟಿ ಫೋರ್ ತೌಸಂಡ್ ಬಿಲ್ ಆಗಿತ್ತು. ಇದೊಂದು ಇನ್ಶೂರೆನ್ಸ್ ಕೂಡ ಇತ್ತು, ಇನ್ಶೂರೆನ್ಸ್ ಸ್ವಲ್ಪ ಅಮೌಂಟ್ ಕ್ಲೈಮ್ ಆಗಿತ್ತು ಈ ಅಮೌಂಟಲ್ಲಿ. ಸೊ ಇಷ್ಟು ಬೇಬಿದ್ದು ಸಾರಿ ನಂದು ಮೇನ್ ಬಿಲ್ ಬಂದು ನೈಂಟಿ ಫೋರ್ ತೌಸಂಡ್ ಆಗಿತ್ತು, forty six rupees. And next baby bill ತೋರಿಸ್ತೀನಿ.
ಬೇಬಿ ಬಿಲ್ ಬಂದು ಜಸ್ಟ್ ಟೆನ್ ತೌಸಂಡ್ ಆಗಿದೆ ಅಷ್ಟೇ. ಅದು ಪಕ್ಕ ಹಾಕ್ತೀನಿ ನಾನು. ಏನಕ್ಕೆ ಬೇಬಿ ಬಿಲ್ ಬರೀ ಟೆನ್ ತೌಸಂಡ್ ಆಯಿತು ಅಂತ ಹೇಳಿದ್ರೆ, ನಾರ್ಮಲ್ ಏನು ನಾರ್ಮಲ್ ಆಗಿ ಇತ್ತು ಬೇಬಿ, ಜಾಂಡೀಸ್ ಆ ಥರ ಏನೂ ಬಂದಿರಲಿಲ್ಲ. ಅಬ್ಸರ್ವೇಷನ್ಸಲ್ಲಿ ಒಂದು ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇನಿದ್ದು. ಅದು ಪಾಪು ಹುಟ್ಟಿದ ತಕ್ಷಣ ಅಬ್ಸರ್ವೇಷನ್ ಇರ್ತಾರೆ ಟೆನ್ ಮಿನಿಟ್ಸ್ ಅಷ್ಟಕ್ಕೇ ಟೆನ್ ತೌಸಂಡ್. ಆ್ಯಂಡ್ ಡಾಕ್ಟರ್ಸ್ ಬಂದು ಪೀಡಿಯಾಟ್ರಿಷಿಯನ್ ಬಂದು ಚೆಕಪ್ ಮಾಡ್ತಾರಲ್ಲ, ಸೊ ತ್ರೀ ಡೇಸ್ ಅಷ್ಟೇ ನಾನು ಇದ್ದಿದ್ದು ಹಾಸ್ಪಿಟಲಲ್ಲಿ ಸಿ ಸೆಕ್ಷನ್. ಬೇರೆ ಕಡೆ ಎಲ್ಲ ಫೈವ್ ಡೇಸ್ ಅಂತ ಹೇಳ್ತಾರೆ ಗೌರ್ಮೆಂಟ್ ಹಾಸ್ಪಿಟಲೆಲ್ಲ, ಬಟ್ ನಾನು ಇದ್ದಿದ್ದು ಬರೀ ತ್ರೀ ಡೇಸ್ ಅಷ್ಟೇ. ಫೋರ್ ಡೇಗೆ ಮಾರ್ನಿಂಗೆಲ್ಲ ಶಿಫ್ಟ್ ಆಗ ಮನೆಗೆ ಡಿಸ್ಚಾರ್ಜ್ ಮಾಡಿಬಿಟ್ರು. ಆ್ಯಂಡ್ ಪಾಪುಗೆ ಜಾಂಡೀಸ್ ಬರುತ್ತಾ ಅಂತ ಹೇಳಿ ತ್ರೀ ಡೇಸ್ ನೋಡ್ತಾರಲ್ಲ, ಸೊ ಅವಾಗ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ರು, ಜಾಂಡೀಸ್ ಏನೂ ಇರಲಿಲ್ಲ ಮಗುಗೆ. ಸೊ ಅದರಿಂದ ಬೇಬಿದೇನು ಅಷ್ಟೇನು ಜಾಸ್ತಿ ಆಗಲಿಲ್ಲ ಅಮೌಂಟು, ಟೆನ್ ತೌಸಂಡ್ ಆಗಿದೆ ಅಷ್ಟೇ. ನಾನು ಹಾಕ್ತೀನಿ, ಓಕೆನಾ. ಇದು ಫಾರ್ಮಸಿ ಬಿಲ್ಸ್, ಇಷ್ಟು ಇಷ್ಟೆಲ್ಲ ಫಾರ್ಮಸಿ ಬಿಲ್ಸ್. ಒಂದೊಂದು ಟೈಮ್ ಹೋಯ್ತು ಅಂದ್ರೇ ಎಷ್ಟು ತೌಸಂಡ್, ತ್ರೀ ತೌಸಂಡ್ ಆ ಥರ ಎಲ್ಲ ಬಿಲ್ಸ್ ಆಗ್ತಾಯಿತ್ತು. ಇದನ್ನು ಇನ್ಕ್ಲೂಡ್ ಆಗಿದೆ, ಫಾರ್ಮಸಿ ಬಿಲ್ ಎಲ್ಲ ಇನ್ಕ್ಲೂಡ್ ಆಗೇನೆ ನೈಂಟಿ ಫೋರ್ ತೌಸಂಡ್ ಆಯಿತು. ಡಿಸ್ಕೌಂಟ್ ಏನೂ ಮಾಡಲಿಲ್ಲ, ಯಾಕೆಂದರೆ ನಾನು ಇನ್ಶೂರೆನ್ಸ್ ಅಲ್ಲಿ ಅಂದರೆ ನಾನು ರೀಎಂಬರ್ಸ್ಮೆಂಟ್ ಮಾಡ್ಕೊಂಡಿದ್ದು. ಫಸ್ಟು ಫುಲ್ ಕ್ಯಾಶ್ ಪೇ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದು ರೀಎಂಬರ್ಸ್ಮೆಂಟ್ ಮಾಡ್ಕೋಬೇಕಿತ್ತು. ಕ್ಯಾಶ್ ಅದಿರಲಿಲ್ಲ. ಸೊ ಅದಕ್ಕೋಸ್ಕರ ಬೇರೆ ಕಡೆ ಎಲ್ಲ ಇತ್ತು, ಬಟ್ ಈ ಹಾಸ್ಪಿಟ್ಲ್ ಇರಲಿಲ್ಲ, ರಿಎಂಬರ್ಸ್ಮೆಂಟೇ ಮಾಡ್ಕೋಬೇಕಿತ್ತು. ಸೊ ಈ ಹಾಸ್ಪಿಟ್ಲಲ್ಲಿ ನಂಗೆ ಗೊತ್ತಿರೋ ಹಾಸ್ಪಿಟ್ಲ್ ಡಾಕ್ಟರ್ ಕೂಡ ಫಸ್ಟಿಂದ ನಾನು ಚೆಕಪ್ ಮಾಡಿರೋದು ಇವರೇ, ನನ್ನ ಬಾಡಿ ಹೇಗಿರುತ್ತೆ ಅಂತ ಗೊತ್ತು. ಸೊ ಭಯ ಕೂಡ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ವನಜ ಡಾಕ್ಟರ್ ಹತ್ರನೇ ನಾನು ಡೆಲಿವರಿ ಮಾಡಿಸ್ಕೊಂಡೆ. ಆ್ಯಂಡ್ ಗೈಸ್, ಇಷ್ಟೇ. ತುಂಬ ನನಗೆ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂದರೆ ನಂಗೆ ನಾರ್ಮಲ್ ಅಂತೂ ನನಗೆ ಟ್ರೈ ಎಲ್ಲ ಆಗ್ತಾನೇ ಇರಲಿಲ್ಲ. ನಾನು ಇರೋ ಪೊಸಿಷನಲ್ಲಿ ಅಷ್ಟು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ. ಒನ್ ಮಂತಿಗೆಲ್ಲ five K G four K G ಅಷ್ಟು ಇನ್ಕ್ರೀಸ್ ಆಗ್ತಾಯಿದೆ, ಡಿಕ್ರೀಸ್ ಅಂತೂ ಆಗ್ತಾನೇ ಇರಲಿಲ್ಲ. ಸೊ ಡಾಕ್ಟರೇ ಬೈತಾಯಿದ್ರು, ನಿನ್ಗೆ ಇಷ್ಟೊಂದೆಲ್ಲ ದಪ್ಪ ಆಗಬಾರ್ದು, ಡೆಲಿವರಿ ಟೈಮಲ್ಲಿ ಕಷ್ಟ ಆಗುತ್ತೆ ಆ್ಯಂಡ್ ಶುಗರ್ ಕೂಡ ಬರ್ಬೋದು, ಚಾನ್ಸಸ್ ಇರುತ್ತೆ ಅಂತ. ಶುಗರ್ ಕೂಡ ಇರಲಿಲ್ಲ, ಬಿ ಪಿ ಏನೂ ಇರಲಿಲ್ಲ, ನಾರ್ಮಲಾಗಿ ಹೋದ್ವಿ. ನಾರ್ಮಲ್ ತ್ರೀ ಡೇಸ್ ಮಗುಗೂ ಏನೂ ಇರಲಿಲ್ಲ. ಮಗು ಜಸ್ಟ್ ಟೆನ್ ತೌಸಂಡ್ ಆಗಿದೆ ಅಷ್ಟೇ. ಅಷ್ಟೇ ಗೈಸ್. ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಗೊತ್ತಾಗಿದೆ ಅಂದ್ಕೊಳ್ತೀನಿ ಎಷ್ಟು ಬಿಲ್ ಆ್ಯಂಡ್ ಬೇಬಿ ವೇಟ್ ಎಷ್ಟಿದೆ ಅಂತೆಲ್ಲ. ಬೇಬಿ ವೇಟ್ ಬಂದು ತ್ರೀ ಪಾಯಿಂಟ್ ಸಿಕ್ಸ್ ಇದ್ಲು ಹುಟ್ಟಾಗ, ಆ್ಯಂಡ್ ಒನ್ ಡೇಗೆ ಟೂ ಹಂಡ್ರೆಡ್ ಗ್ರಾಮ್ ಕಮ್ಮಿ ಆಯಿತು, ತ್ರೀ ಪಾಯಿಂಟ್ ಫೋರ್ ಇದ್ಲು. ಆ್ಯಂಡ್ ಬಿಲ್ ಬಂದು ನಂದು ಬಂದು ನೈಂಟಿ ಫೋರ್ ತೌಸಂಡ್ ಆ್ಯಂಡ್ ಮಗುದು ಓನ್ಲಿ ಟೆನ್ ತೌಸಂಡ್ ಅಷ್ಟೇ.
ಅಷ್ಟು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾರಿ. ನೆಕ್ಸ್ಟ್ ವೀಡಿಯೋ ಒಂದು ಇಂಟ್ರೆಸ್ಟಿಂಗ್ ವೀಡಿಯೋ ನಾನು ಏನು ಮಾತಾಡ್ತೀನಿ ವೀಡಿಯೋನ ಬಗ್ಗೆ, ಓಕೆನಾ? Okay guys, bye.